ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ. ಸಲುಹುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಸಲುಗುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳುಲುಗೆ ಮನ ನಿಮ್ಮಲಿ, ಬಳಲುಗೆ ಮನ ನಿಮ್ಮಲಿ. ಸಲುಗುಗೆ ಮನ ನಿಮ್ಮಲಿ, ಸೋಲುಗೆ ಮನ ನಿಮ್ಮಲಿ, ಅಳುಗುಗೆ ಮನ ನಿಮ್ಮಲಿ, ಬಳಲಿಗೆ ಮನ ನಿಮ್ಮಲಿ. ಮೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ. ಕರಗುಗೆ ಮನ ನಿಮ್ಮಲಿ, ಕೊರಗುಗೆ ಮನ ನಿಮ್ಮಲಿ, ಕರಗುಗೆ ಮನ ನಿಮ್ಮಲಿ, ಕೊರಗುಗೆ ಮನ ನಿಮ್ಮಲಿ. ಎನ್ನ ಪಂಚೇಂದ್ರಿಯಗಳು ಕಬುಣ ಉಂಡ ನೀರಿನಂತೆ, ಎನ್ನ ಪಂಚೇಂದ್ರಿಯಗಳು ಕಬಿಣ ಉಂಡ ನೀರಿನಂತೆ ನಿಮ್ಮಲ್ಲಿ ಬೆರಹುವೆ ಚೆನ್ನಮಲ್ಲಿಕಾರ್ಜುನ. ಕರಗುಗೆ ಮನ ನಿಮ್ಮಲಿ, ಕೊರಗುಗೆ ಮನ ನಿಮ್ಮಲಿ, ಕರಗುಗೆ ಮನ ನಿಮ್ಮಲಿ, ಕೊರಗುಗೆ ಮನ ನಿಮ್ಮಲಿ. ಎನ್ನ ಪಂಚೇಂದ್ರಿಯಗಳು ಕಬ್ಬಿಣ ಉಂಡ ನೀರಿನಂತೆ, ಎನ್ನ ಪಂಚೇಂದ್ರಿಯಗಳು ಕಬ್ಬಿಣ ಉಂಡ ನೀರಿನಂತೆ ನಿಮ್ಮಲ್ಲಿ ಬೆರಹುವೆ ಚೆನ್ನಮಲ್ಲಿಕಾರ್ಜುನ. ಮೆಚ್ಚಿಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ನೆಚ್ಚುಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ, ಹೆಚ್ಚಿಗೆ ಮನ ನಿಮ್ಮಲಿ, ಮೆಚ್ಚುಗೆ ಮನ ನಿಮ್ಮಲಿ.